ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದುಬೈಯಿಂದ ನಿಮ್ಮ ಕನ್ನಡತಿ ಮಾಡುವಂತಹ ನಮಸ್ಕಾರಗಳು. ಫ್ರೆಂಡ್ಸ್, ನಾವು ಹೊರದೇಶದಲ್ಲಿದ್ದೀವಿ ಅಂತಂದರೆ ಪ್ರತಿಯೊಂದು ವಿಷಯಗಳನ್ನು ತಿಳ್ಕೋಬೇಕು ಅಂತ ನಮ್ಮ ದೇಶದವ್ರಿಗೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರೂ ನನಗೆ ಕೇಳ್ತಾ ಇರ್ತಾರೆ, ಅಲ್ಲಿ ಸ್ಕೂಲ್ ಫೀ ಎಷ್ಟಿದೆ, ಸ್ಕೂಲ್ ಹೇಗಿರುತ್ತೆ, ಮಕ್ಕಳು ಹೇಗೆ ಹೋಗಿ ಬರ್ತಾರೆ, ಏನೆಲ್ಲ ಮಾಡ್ತಾರೆ ಅಂತ. ಸೊ ಇವಾಗ ನಾನು ನಿಮಗೆ ಸ್ಕೂಲಿಗೆ ಸಂಬಂಧಿಸಿದಂತೆ ಕೆಲವೊಂದು ಅಪ್ಡೇಟ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಿಂದಿನ ಲಾಗಲ್ಲಿ ಬಂದು ನಾನು ಇಲ್ಲಿ ಸ್ಕೂಲ್ ಫೀ ಎಲ್ಲ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಹಾಗೆಯೇ ಸ್ಕೂಲ್ ಫೀಗಳೆಲ್ಲ ಕಟ್ಟಿ ಅಡ್ಮಿಷನ್ ಆದಮೇಲೆ ಏನೆಲ್ಲ ಪ್ರೊಸೆಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸ್ಕೂಲ್ ಓಪನಿಂಗಿಂತ ಮುಂಚೆನೇ ಅಡ್ಮಿಷನ್ ಆಗಿರುತ್ತೆ, ನಂತರ ಹಾಲಿಡೇಸ್ ಬರುತ್ತೆ. ಹಾಲಿಡೇಸ್ ಟೈಮಲ್ಲಿ ನಮಗೆ ಇನ್ವೈಟ್ ಮಾಡ್ತಾರೆ. ಆ ಟೈಮಲ್ಲಿ ಬಂದುಬಿಟ್ಟು ನಮ್ಮ ಬಸ್ ಲೊಕೇಶನ್ ಎಲ್ಲಿದೆ, ಹೇಗೆ, ಅದರದ್ದೆಲ್ಲ ಫಾರಮ್ನ ಫಿಲ್ ಮಾಡಿಸ್ಕೊತಾರೆ. ಇಲ್ಲಿ ನಾವು ಬಸ್ ಫೀ ಆಗಿರ್ಬೋದು, ಸ್ಕೂಲ್ ಫೀ ಆಗಿರ್ಬೋದು, ಎರಡನ್ನು ಇನ್ಕ್ಲೂಡ್ ಮಾಡಿಕೊಂಡು ಮಂತ್ಲಿ ಪೇಮೆಂಟ್ ಮಾಡೋ ಅಂಥದ್ದು. ಇಲ್ಲಿ ಎಲ್ಲ ಆನ್ಲೈನ್ ಪೇಮೆಂಟ್ ಇರುತ್ತೆ, ಪದೇ ಪದೇ ಸ್ಕೂಲಿಗೆ ಹೋಗುವಂತಹ ಅವಶ್ಯಕತೆ ಇರೋದಿಲ್ಲ. ಎಲ್ಲರೂ ವರ್ಕಲ್ಲಿ ಬ್ಯುಸಿ ಇರ್ತಾರೆ ಅಂತ ಹೇಳಂದ್ಬಿಟ್ಟು ಒಂದೆರಡು ಸರಿ ಮೀಟಪ್ ಅನ್ನೋ ಥರ ಮಾಡ್ತಾರೆ ಅಷ್ಟೇ. ಹಾಗೆಯೇ ಇಲ್ಲಿ ಯೂನಿಫಾರ್ಮ್ನ ನಾವು ಕಲೆಕ್ಟ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಮೊದಲಿಗೆ ಮಕ್ಕಳಿಗೆ ಟ್ರಯಲಿಗೆ ಅಂತ ಹೇಳಂತಂದು ಕೆಲವೊಂದು ಯೂನಿಫಾರ್ಮ್ ಡ್ರೆಸ್ಸಸ್ನ ಇಟ್ಟಿರ್ತಾರೆ. ನಾವು ಪದೇ ಪದೇ ಸೈಜ್ ವೇರಿಯೇಷನ್ ಆಯಿತು ಅನ್ನೋ ಒಂದು ಗೊಂದಲನೇ ಬೇಡ. ಇಲ್ಲಿ ಹೋಗ್ಬಿಟ್ಟು ಮೊದಲಿಗೆ ಸೈಜಸ್ನ ಚೆಕ್ ಮಾಡ್ಕೊಂಡು ಬಂದಮೇಲೆ ನಂತರ ನಮಗೆ ಹೊಸದಾಗಿರ್ತಕ್ಕಂತಹ ಎಲ್ಲ ಯೂನಿಫಾರ್ಮ್ಗಳನ್ನು ಕೊಡ್ತಾರೆ. ಕೊಡೋ ಮುಂಚೆ ನೋಡಿ ಒಂದೊಂದನ್ನೇ ಹೇಳಿಬಿಟ್ಟು ನಮ್ಮ ಲಿಸ್ಟಲ್ಲಿ ಏನಿದೆ ಅಂತ ನಮಗೆ ತೋರಿಸ್ಬಿಟ್ಟು ಪ್ಯಾಕಿಂಗನ್ನು ಮಾಡಿಕೊಡ್ತಾರೆ. ಇಲ್ಲಿ ಬಂದು ರೆಗ್ಯುಲರ್ ಯೂನಿಫಾರ್ಮ್ ಮತ್ತು ಪಿ ಯೂನಿಫಾರ್ಮ್ ಅಂತ ಎರಡು ಯೂನಿಫಾರ್ಮ್ ಇರುತ್ತೆ. ಬಟ್ ರೆಗ್ಯುಲರ್ ಯೂನಿಫಾರ್ಮ್ ಆಗಿರ್ಬೋದು, ಪಿ ಯೂನಿಫಾರ್ಮ್ ಆಗಿರ್ಬೋದು, ಎಲ್ಲದನ್ನು ಎರಡೆರಡು ಸೆಟ್ ಕೊಡ್ತಾರೆ. ನಂತರವಾಗಿ ನಮ್ಮ ಇಬ್ಬರು ಮಕ್ಕಳಿಗೆ ಬುಕ್ಸ್ನ ಕಲೆಕ್ಟ್ ಮಾಡ್ಕೊಂಡ್ವಿ. ಬುಕ್ಸ್ ಆಗಿರ್ಬೋದು, ಸ್ಟೇಷ್ನರಿ ಆಗಿರ್ಬೋದು, 1 ಇಯರ್ ಫುಲ್ಲು ನಮ್ಗೆ ಏನು ಬೇಕು, ಹಾಗೆ ಬುಕ್ಸಿಗೆ ಹಾಕೋ ಅಂತಹ ಕವರಿಂದ ಹಿಡ್ಕೊಂಡು ಪ್ರತಿಯೊಂದು ಐಟಮ್ಸ್ನು ಕೂಡ ಕೊಡ್ತಾರೆ. ನಾವು ಏನು ಅಡ್ಮಿಷನ್ದು ಫೀಸನ್ನು ಇಲ್ಲಿ ಸ್ಕೂಲ್ ಫೀ ಅಂತ ಕಟ್ಟಿರ್ತೀವೋ ಅದರಲ್ಲೇ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಇದೆಲ್ಲ ಆದಮೇಲೆ ಒಂದಿನ ಪೇರೆಂಟ್ಸು ಮತ್ತು ಟೀಚರ್ಸ್ನ ಮೀಟ್ ಮಾಡಲಿಕ್ಕೋಸ್ಕರ, ಹಾಗೆ ಸ್ಕೂಲ್ದೆಲ್ಲ ಏನೇನು ವ್ಯವಸ್ಥೆ ಇರುತ್ತೆ, ಟೀಚಿಂಗ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಲಿಕ್ಕೋಸ್ಕರ ಓರಿಯೆಂಟೇಷನ್ ಡೇ ಅಂತ ಮಾಡ್ತಾರೆ. ಇಲ್ಲಿ ಮಕ್ಕಳನ್ನು ನಾವು ಕರ್ಕೊಂಡು ಬರಬೇಕು. ಆವಾಗ ಟೀಚರು ಮಕ್ಕಳಿಗೆ ಪೇರೆಂಟ್ಸಿಗೆ ಪರಿಚಯ ಆಗ್ತಾರೆ. ನಂತರ ಅವರಿಗೆ ID ಕಾರ್ಡ್ಗಳನ್ನು ಕೊಡ್ತಾರೆ. ಇದು ಬಂದು ಒಂದು ಸಣ್ಣ ಮೀಟಪ್ ಪ್ರೋಗ್ರಾಮ್ ಆದಂಗೆ ಆಗುತ್ತೆ. ಇದರಿಂದ ಮಕ್ಕಳಿಗೆ ಸ್ಕೂಲ್ ಹೇಗಿದೆ, ತಮ್ಮ ಟೀಚರ್ ಹೇಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅವರಿಗೂ ಮೊದಲಿಗೆ ಹೋಗೋಕ್ಕಿಂತ ಮುಂಚೆ ಹೋಗಿ ಬರೋದ್ರಿಂದ ಸ್ವಲ್ಪ ಫಿಯರ್ನೆಸ್ ಕೂಡ ಕಡಿಮೆ ಆಗುತ್ತೆ. ನಂತರವಾಗಿ ನಾವು ಮಕ್ಕಳಿಗೆ ಸ್ಕೂಲಿಗೆ ಹೋಗಲಿಕ್ಕೆ ಏನೆಲ್ಲ ಬೇಕು ಅಂದರೆ ಬ್ಯಾಗ್ ಆಗಿರ್ಬೋದು, ಬಾಟಲ್ಸ್, ಹಾಗೆ ಟಿಫಿನ್ ಬಾಕ್ಸು ಎಲ್ಲದನ್ನು ತೆಗೆದುಕೋಬೇಕು. ಶೂಸು ಸ್ಕೂಲಲ್ಲೂ ಕೊಡ್ತಾರೆ, ಬೇಡ ಅಂದರೆ ನಾವು ಔಟ್ಸೈಡಲ್ಲಿ ಕೂಡ ತೊಗೋಬೋದು. ಈ ಸಾರಿ ಸಾಕ್ಸು ಕೂಡ ಸ್ಕೂಲ್ದೇ ಎಲ್ಲ ನೇಮ್ ಇರೋ ಅಂಥದ್ದನ್ನೇ ಕೊಟ್ಟಿದ್ದಾರೆ, ಹ್ಯಾಟ್ ಕೊಟ್ಟಿದ್ದಾರೆ ಪಿ ಯೂನಿಫಾರ್ಮ್ಗೆಲ್ಲ. ಇಲ್ಲಿ ಮತ್ತು ಸಮ್ಮರ್ ಕೂಡ ಇರುತ್ತಲ್ಲ, ಔಟ್ಸೈಡು ಬಿಸಿಲಿಗೆ ಹ್ಯಾಟ್ ಕೂಡ ಯೂಸ್ ಮಾಡ್ಕೋಬಹುದು. ಹಾಗಾಗಿ ಒಂದು ಮೆಮೊರಿ ಇರುತ್ತೆ ಅಂತ ಹೇಳಂತಂದ್ಬಿಟ್ಟು ನನ್ನ ಮಕ್ಳ ಹತ್ರ ನಾನು ವಿಡಿಯೋಸ್ನ ಮಾಡಿಕೊಂಡಿದ್ದೆ.
ಈ ಸ್ಕೂಲಲ್ಲಿ ಬಂದು ನರ್ಸರಿ ಮಕ್ಕಳು ಅಂದರೆ LKG UKGಗೆ ಹೋಗುವಂಥ ಮಕ್ಕಳಿಗೆ ಬುಕ್ಸ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಎಲ್ಲದನ್ನು ಒಂದೇ ಸಾರಿ ಬ್ಯಾಗಲ್ಲಿ ಹಾಕಿ ಕಳಿಸಿದ್ರೆ ಹೆವಿ ಆಗುತ್ತೆ, ಮಕ್ಕಳಿಗೆ ಅದನ್ನು ಹಿಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಸ್ಕೂಲಲ್ಲೇ ಏನು ಮಾಡ್ತಾರೆ ಅಂದರೆ ಬುಕ್ಸ್ಗಳನ್ನೆಲ್ಲ ಇಟ್ಕೊತಾರೆ, ಒಂದು ರ್ಯಾಕ್ ಮಾಡ್ಕೊಂಡಿರ್ತಾರೆ. ಎಲ್ಲರ ನೇಮನ್ನು ಅದರಲ್ಲಿ ಬರೆದ್ಬಿಟ್ಟು ಅವ್ರವ್ರ ಬುಕ್ಸು ಮತ್ತು ಅವರ ಥಿಂಗ್ಸ್ ಏನಿರುತ್ತೆ ಪ್ರತಿಯೊಂದನ್ನು ಅಲ್ಲಿ ಇಟ್ಟಿರ್ತಾರೆ. ಚಿಕ್ಕ ಮಕ್ಕಳಿಗೆ ಯಾವುದು ಹೋಮ್ವರ್ಕ್ ಇರುತ್ತೆ ಅದನ್ನು ಮಾತ್ರ ಅವರು ಬ್ಯಾಗಲ್ಲಿ ಇಟ್ಬಿಟ್ಟು ಕಳಿಸ್ತಾರೆ. ನಾವು ಅವರಿಗೆ ವಾಟರ್ ಬಾಟಲು, ಟಿಫಿನನ್ನು ಇಟ್ಬಿಟ್ಟು ಮತ್ತು ಆ ದಿನದ ಏನಿರುತ್ತೆ ಅದನ್ನು ಮಾತ್ರ ಕಳಿಸ್ಬೇಕು. ಹಾಗೆ ದೊಡ್ಡ ಮಕ್ಕಳಿಗೆ ಬಂದು ಬುಕ್ಸನ್ನೆಲ್ಲ ಅಲ್ಲೇ ಇಟ್ಕೊತಾರೆ, ನೋಟ್ಸ್ ಮಾತ್ರ ಮನೆಗೆ ಕಟ್ ಕಳಿಸ್ತಾರೆ. ಅಂದರೆ ಹೋಮ್ವರ್ಕ್ದು ಏನಿರುತ್ತೋ ಅದನ್ನು ಮಾತ್ರ ಕಟ್ ಕಳಿಸ್ತಾರೆ. ಯಾಕೆಂದರೆ ಇವರಿಗೆ ಜಾಸ್ತಿ ಬುಕ್ಸು ನೋಟ್ಸು ಆಗಿಬಿಡುತ್ತೆ. ಫಸ್ಟ್ ಗ್ರೇಡು CBSE ಅಂತಂದರೆ ನಿಮಗೆ ಗೊತ್ತಾಗುತ್ತೆ, ಸಬ್ಜೆಕ್ಟ್ ಎಲ್ಲ ಜಾಸ್ತಿ ಆಗೋದ್ರಿಂದ. ಫೈನಲಿ ಸ್ಕೂಲಿಗೆ ಹೋಗೋ ಅಂಥ ದಿನ ಬಂದುಬಿಡ್ತು. ಆ ದಿನ welcome ಪಾರ್ಟಿನ ಮಾಡ್ತೀವಿ. ನೀವು ಪೇರೆಂಟ್ಸ್ ಎಲ್ಲ ಮಕ್ಕಳನ್ನ ಕರ್ಕೊಂಡು ಬಂದುಬಿಟ್ಟು ಫಸ್ಟ್ ಡೇ ಅವ್ರಿಗೂ ಕೂಡ ಭಯ ಆಗ್ತಾ ಇರುತ್ತೆ, ಹೇಳಿಬಿಟ್ಟು ನೀವು ಬಿಟ್ಟು ಹೋಗಿ ನೆಕ್ಸ್ಟು ನಾವು ಬಸ್ಸಲ್ಲಿ ರಿಟರ್ನ್ ಮನೆ ಕಳಿಸ್ತೀವಿ ಅಂತ ಹೇಳಿದರು. ಆವತ್ತಿನ ದಿನ ಸ್ಕೂಲಿಗೆ ಇಬ್ಬರು ಮಕ್ಕಳದು ಓಪನಿಂಗ್ ಡೇ ಒಂದೇ ದಿನ ಇತ್ತು. ನಮಗಂತೂ ತುಂಬ ಖುಷಿಯಾಯಿತು. ಇಬ್ಬರು ಮಕ್ಕಳನ್ನ ಒಂದೇ ಥರ ಯೂನಿಫಾರ್ಮಲ್ಲಿ ಒಂದೇ ಸ್ಕೂಲಲ್ಲಿ ನೋಡೋ ಅಂಥದ್ದು. ಅವನು LKG, ಇವನು ಬಂದು ಫಸ್ಟ್ ಗ್ರೇಡಲ್ಲಿ ಇರ್ತಕ್ಕಂಥದ್ದು. ಮಕ್ಕಳನ್ನ ಸ್ಕೂಲಿಗೆ ಸೇರ್ಸೋಕ್ಕೆ ಹೋಗುವಾಗ ತಂದೆ ತಾಯಿಗೆ ಎಷ್ಟು ಖುಷಿ ಆಗ್ತಾ ಇರುತ್ತೆ. ಅವರ ಮುಂದಿನ ಫ್ಯೂಚರ್ನ ನೆನೆಸ್ಕೊಂಡು ನಾವು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಂತಂದು ಅವ್ರನ್ನ ಫಸ್ಟ್ ಟೈಮು ಸ್ಕೂಲಿಗೆ ಸೇರಿಸ್ತಾ ಇರ್ತೀವಿ. ಹಾಗೆ ಮನೆಯಿಂದ ಫಸ್ಟ್ ಟೈಮ್ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರ್ತಕ್ಕಂಥದ್ದು, ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ಮಕ್ಕಳನ್ನ ಕಳಿಸುವಾಗ ನನಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಕಣ್ಣೀರು ಕೂಡ ಬಂದುಬಿಡ್ತು, ಯಾಕೋ ಗೊತ್ತಿಲ್ಲ. ಅದೇ ಥರ ಎಲ್ಲ ತಂದೆ ತಾಯಿಗೂ ಆಗ್ತಾ ಇರುತ್ತೆ ಅನ್ಕೊತೀನಿ. ಇವಾಗ ಸ್ಕೂಲಲ್ಲೆಲ್ಲ ಮಕ್ಕಳಿಗೆ ತುಂಬ ಚೆನ್ನಾಗಿ welcome ಮಾಡ್ತಾರೆ. ಒಂದೊಳ್ಳೆ ಮೆಮೊರೀಸ್ ಕೂಡ ಇರುತ್ತೆ. ತಂದೆ ತಾಯಿಗೂ ಮಕ್ಕಳನ್ನ ನೋಡಬೇಕು ಆ ಒಂದು ಸ್ಟೇಜಲ್ಲಿ ಅನ್ನೋದು ಆಸೆ ಇರುತ್ತೆ. ಇದನ್ನೆಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಮೆಮೊರೀಸ್ ಅಂತ ಮಕ್ಕಳದೆಲ್ಲ ಒಂದು ಸ್ವಲ್ಪ ಫೋಟೋಸ್ ಕೂಡ ತೆಕ್ಕೊಂಡ್ವಿ. ಹಾಗೆ ಎಂಟ್ರೆನ್ಸಲ್ಲಿ ಜೋಕರ್ ಗೊಂಬೆ ಆಗಿರಬಹುದು, ಹಾಗೆ ಬಿಯರ್ ಗೊಂಬೆದು ವೇಷನ ಹಾಕಿ ನಿಲ್ಲಿಸಿದ್ರು. ನೋಡಿದ ತಕ್ಷಣ ಮಕ್ಕಳಿಗೆ ಖುಷಿಯಾಗಲಿ, welcome ಮಾಡಲಿಕ್ಕೆ ಅಂತ ಹೇಳಂದು ಬಲೂನಿಂದ ಎಲ್ಲ ಡೆಕೋರೇಷನ್ ಮಾಡಿದರು. ಹಾಗೆ ಮ್ಯೂಸಿಕ್ ಆನ್ ಮಾಡಿದರು. ಮ್ಯೂಸಿಕ್ನ ಇದರಲ್ಲಿ ಹಾಕೋಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ನಾನು ಇದನ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕೇಳ್ತಾ ಇತ್ತು. ನಮಗೂ ಸ್ಕೂಲ್ ಅನ್ನೋದೇ ಮರ್ತೋಗ್ಬಿಡ್ತು, ಎಲ್ಲೋ ಹೋಗಿದ್ದೀವಿ ಅನ್ನೋ ಒಂಥರ ಫೀಲ್ ಆಗ್ತಾ ಇತ್ತು. ಮಕ್ಕಳ ಫಸ್ಟ್ ಡೇ ಸ್ಕೂಲ್ ತುಂಬ ಚೆನ್ನಾಗಿ ಇತ್ತು. ಒಂದು ಮೆಮೊರೇಬಲ್ ಡೇ ಅಂತ ನಾವು ಹೇಳ್ಬೋದು. ಫ್ರೆಂಡ್ಸ್, ಇದೇ ರೀತಿಯಾಗಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.